ವೀರೇಂದ್ರ ಹೆಗ್ಗಡೆ ಅವರಿಗೆ.
ಹಂಬಲ್ ರಿಕ್ವೆಸ್ಟ್, ನಮ್ಮ ಜಿಲ್ಲೆಯಲ್ಲಿ ಈ ರೀತಿ ಬಡ್ಡಿ ವ್ಯವಹಾರ ಮಾಡುವಂತ ಯಾವುದೇ ಒಂದು ಸಂಘ ಸಂಸ್ಥೆಗಳು ಇರ್ಕೂಡ್ದು. They should apply the RBI rules and regulations. RBI rules regulations follow ಮಾಡಿಲ್ಲ ಅಂದ್ರೆ ಅದು ಯಾವುದೇ ಇರಲಿ, ಯಾರೇ ಇರಲಿ, ಅದನ್ನ ಬ್ಯಾನ್ ಮಾಡ್ಬೇಕಂತ ನಾವು ಎಲ್ಲ ದುರ್ಗದ ಮಹಿಳೆಯರ ಪರವಾಗಿ, ಪುರುಷರ ಪರವಾಗಿ ಕೇಳ್ಕೊಳ್ತೀವಿ.
ಅಲ್ಲಿ ಒಬ್ಬ ಹ್ಯಾಂಡಿಕ್ಯಾಪ್ಟ್ ಅದಾನ ಸರ್. 1 ಲಕ್ಷಕ್ಕೆ 1,58,000 ರೂಪಾಯಿ ಉಸಲಾಟೆ ಮಾಡಿದ್ದಾರೆ ಸರ್. ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡು ಸತ್ತಿದ್ದಾರೆ. ಇದಕ್ಕೆ ಯಾವುದೇ ತರಹದ ಅನುವು ಮಾಡಿ ಕೊಡಬಾರ್ದ್ರಿ. ಇದನ್ನ ಆದಷ್ಟು ಮಟ್ಟಿಗೆ ಇಲ್ಲಿಗೆ ಬಂದ್ ಮಾಡ್ಬೇಕಂತಂದೇಳಿ ನಾವು ಮನವಿಯನ್ನ ಕೊಡ್ತಾ ಇದೀವಿ.
50,000ಕ್ಕೆ 70,000 ಬಡ್ಡಿ ಹಾಕ್ಯಾರ. ಲೆಕ್ಕ ಕೊಡ್ಬೇಕಾ ನಿಮ್ಗೆಲ್ಲ?
ಮುಂದೆ ಹೇಳ್ಬೇಡ, ನನಗೇನ್ ಲೆಕ್ಕ ಬೇಡ, ಲೆಕ್ಕ.
ನಾವು ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿದಕ್ಕೆ ಅವರು ಬಡ್ಡಿ ಕಟ್ಟೋದ್ ಬೇಡ, ಬರೇ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಕಟ್ಕೊಂಡೋಗಿ. ಅದನ್ನೇ ನಾವು ನೊಂದುವಾಗ ಅವ್ರಿಗೆ ನಾವ್ ಹೇಳಿದೀವಿ, ನಮ್ ಫ್ರೆಂಡ್ ಎಷ್ಟಾಗುತ್ತೆ ಅಷ್ಟು ಅಂತಂದ್ರೆ ಎಲ್ಲಾ ಹೆಣ್ಮಕ್ಳು ಸೇರಿ ಇಲ್ಲ ಆಗಲ್ಲ, ನೀವೇನ್ ಮಾಡ್ತೀರೋ ನಮಗ್ ಗೊತ್ತಿಲ್ಲ, ನಮಿಗಂತೂ ದುಡ್ಡು ಬೇಕು.
3 ವರ್ಷ 10 ತಿಂಗಳಿಗೆ 1 ಲಕ್ಷಕ್ಕೆ 50,000 ಬಡ್ಡಿ ಹಾಕ್ಯಾರ.
ಆ ಸಂಘದವರು ಮಾಡುತ್ತಾ ಇರೋದೇ ಬೇರೆ ಹೆಣ್ಮಕ್ಳಿಗೆ ಬಿಡೋದು, ಹೆಣ್ಮಕ್ಳಿಗೆ ಬಿಟ್ಟು ಅವ್ರನ್ನ ಹಿಂಸೆ ಕೊಡೋದು. ಅವ್ರು ಬಂದ್ಬಿಟ್ಟು ಇಲ್ಲ ನಾವು ಸಾಯ್ತೀವಿ ಅಂದ್ರೆ ನಾವೇ ಸಾಯ್ತೀವಿ ಅಂತಾರೆ.
ಪಾಸ್ಬುಕ್ ಕೊಡ್ಬೇಕೆ ಬೇಡ, ಪಾಸ್ಬುಕ್ ಕೊಟ್ಟಿಲ್ಲ.
ಸುಳ್ಳು ಹೇಳ್ತೀರಾ, ನಮಗೆ ಕಟ್ಬಾರ್ದಂತ ಉದ್ದೇಶನೂ ಇರ್ಲಿಲ್ಲ. ನಾವ್ ಕಟ್ಟಿದೀವಿ, ಎಲ್ಲಾ ಮಾಡಿದೀವಿ. ನಮ್ ತಾಯಿಗೆ ಅಷ್ಟು ಕಣ್ಣೀರ್ ಹಾಕ್ಸಿರೋದಕ್ಕೆ ನಾನ್ ಇವಾಗ ನಿಂತಿರೋದು.
ಹೋಗಿ ಸಾರ್ ಉಳಿದ ಕೇಳಿ ಉಳಿದ ಕೊಡುವಲ್ರು.
ಹಾಕ್ಸ್ತೀನಿ, ಮನೆ ಬೀಗ ಹಾಕ್ಸ್ತೀನಿ ಅಂತ ನಾವ್ ಕೇಳ್ತಾ ಇರೋದು. ಸರಿ ಆಯ್ತು, ಕೋರ್ಟಿಂದಾನೇ ಕಟ್ಟಿಸ್ಕೊಳ್ಳಿ, ಬೀಗ ಹಾಕ್ಸಿ.
ಅದು ಕಟ್ಟಿಲ್ಲ, ಅವರೇ ಕೇಳಿ ರೊಕ್ಕನ.